ನನ್ನ ಗಂಡುಗೆ ಇಲ್ಲದ್ದು ಹೇಳ್ಕೊಟ್ಟವ್ರಿ. ಹ್ಞೂ, ನನ್ನ ಗಂಡಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ನನ್ನ ಮಧ್ಯನೂ ಜಗಳ ತಂದಿಕ್ಕೇವ್ರಿ. ಇಂಥವೇನಕ್ಕೆ ಮಾಡಬೇಕು? ಬಾ, ಅವ್ರಿಗೂ ಒಂದಲ್ಲ ಒಂದಿನ ಬರುತ್ತೆ. ಹ್ಞೂ, ಸುಮ್ಮನೆ ಯಾತಕ್ಕೆ ಮಾತಾಡ್ತೀಯ ಬಾ. ಹ್ಞೂ, ಅವರು ಅದನ್ನ ಅನುಭವಿಸ್ತಾರೆ ಬಾರಿ. ಇವಾಗ ಗಂಡ ಹೆಂಡತಿ ಮಧ್ಯಕ್ಕೆ ಜಗಳ ತಂದಿಕ್ಬೇಕಂತ ಅವ್ರು ಹೇಳ್ಕೊಟ್ಟಿರೋದಲ್ಲ. ಹ್ಞೂ, ಅವನು ರಾತ್ರಿ ಎಲ್ಲ ಬೈದ್ನಮ್ಮ, ಅದನ್ನ ಯಾರೂ ಕೇಳಲ್ಲ ಬಂದಂಗಾದ್ರೆ. ಹ್ಞೂ, ಇಲ್ಲದೆಲ್ಲ ಹೇಳ್ತಾರೆ. ಹ್ಞೂ, ಇವಾಗ ಎಲ್ಲ ಅತ್ತೆ ಸೊಸೆ ಜೊತೆಯಾಗಿ ಹೆಂಗಿದ್ನು ಮಾಡ್ತಾರೆ ನೋಡು. ಹ್ಞೂ, ಅವ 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 ಭಾರಿ ಇದ್ದಾರೆ. ಹ್ಞೂ, ಅವ್ರು ಗುದ್ದಾಡ್ದಂಗೆನೆ ಗುದ್ದಾಡ್ಬೇಕೇನಿದ್ದಾರೂ ಜಗಳ ತಂದಿಕ್ಕಾಗಿನ ಹಂಗಂದ್ರು ಹಿಂಗಂದ್ರು ಅಂತ ಇಲ್ಲದ್ದೇ ಹೇಳವ್ರೆ. ಹ್ಞೂ, ನಾನೇನು ಅಂದಿಲ್ಲದೆಲ್ಲ ಹೇಳವ್ರೆ ಕಣಮ್ಮ, ಸೇರಿಸ್ಕೊಂಡು ಹಿಂಗೆ ಮಾಡಬಾರ್ದು ಯಾರೇ ಆಗಲಿ. ಹ್ಞೂ, ಇಂಥ ಮಾಡಬಾರ್ದಪ್ಪ, ಯಾವತ್ತೇ ಆಗಲಿ ಉದ್ಧಾರ ಆಗೋದಿಲ್ಲ. ಥೂ, ಅಲ್ಲ ಮಾತಾಡೋದಕ್ಕೆ ನಾಚಿಕೆ ಆಗೋದಿಲ್ವ? ನೀನು ಮಾಡಿರೋದೆಂಥ ಗನಂದಾರಿ ಕೆಲಸ ನೀ? ನಾನು ಮಾಡ್ದಿರೋ ಕೆಲಸನ ನನ್ನ ಮೇಲೆ ಹಾಕ್ಬಿಟ್ಟು ಈ ರೀತಿ ಮಾಡ್ಸೋದಕ್ಕೋಗಿ ನೀನು ದೊಡ್ಡದಾಗಿ ಮಾತಾಡ್ತೀಯ, ದೊಡ್ಡ ಇವಳು ಅನ್ನಂಗೆ ಮಾತಾಡ್ತಾ ಇದ್ದಾಳೆ. ಓಹೋಹೋ, ಗಂಡ ಹೆಂಡತಿ ಜಗಳ ತಂದಿಕ್ಕಾಕೊಂಡು ನೀನೇನು ಮಾಡಿದೆ ಮತ್ತೆ? ನೀನು ನನಗೂ ಈಕಿಗೂ ಜಗಳ ತಂದಿಕ್ಕೋದಕ್ಕೆ ತಾನೇ ನೀನು ಮಾಡಿದ್ದಿದ್ದನ್ನ? ನಾವು ಚೆನ್ನಾಗಿದ್ವಿ ಅಕ್ಕ, ಆಗ ಅವಳು ಬಂದೇನೆ ಆಗಿರೋದು. ಅವಳನ್ನ ಫಸ್ಟ್ ಆಚೆ ಕಳಿಸು. ಮಾತಾಡ್ಸಲ್ಲ ಮಾತಾಡ್ಸಲ್ಲ, ಅವಳಿಗೂ ನನಗೂ ಆಗಲ್ಲ ಅಂತ ಹೇಳಿ ಹಂಗೆ ಹೆಂಗೆ ಒಯ್ದಾಡ್ಕೊಂಡು ಹೆಂಗಿದ್ದರು ಇವಾಗ ಹೆಂಗೈತೀರ ಹಂಗೇನೆ. ಹ್ಞೂ, ಇಂಥ ಮಾಡಬಾರ್ದು. ಇವತ್ತು ನನ್ನ ಮಗಳು ಏನು ಅನ್ಯಾಯ ಮಾಡಿದ್ರು? ಹಾಂ, ಅತ್ತೆ ಸೊಸೆ ಇಬ್ಬರು ಒಂದಾಗ್ಬಿಟ್ಟು ಇವತ್ತು ನನ್ನ ಮಗಳನ್ನ ಹೊರಗೆ ಕಳ್ಸಿದ್ರಲ್ಲ. ಹಾಂ, ನನ್ನ ಮಗಳು ಏನು ಅನ್ಯಾಯ ಮಾಡಿದ್ಲು? ಏನಂತಮ್ಮ ಪ್ರೀತಿ ಇವ್ರದ್ದು? ಇಲ್ಲ ಪ್ರೀತಿ ಅಕ್ಕ, ಫಸ್ಟ್ ಈ ಸುಗುಣತ್ತೆ ನೀನು ಆಚೆ ಕಳಿಸು, ನಾವು ಚೆನ್ನಾಗಿರೋಣ ಸರಿನಾ? ಇಲ್ಲದ್ದೆಲ್ಲ ಹೇಳ್ಕೊಟ್ಟವಳು ನನ್ನ ಗಂಡಂಗೆ, ನಾನು ನಿನ್ನಲ್ಲ ಅಂದಿದ್ದು, ಈ ಸುಗುಣತ್ತೆ ನಂದಿದ್ದು. ಫಸ್ಟ್ ನಾವು ಚೆನ್ನಾಗಿರೋಣ, ಇವಳು ಸವಾಸ ಬೇಡ ಸರಿನಾ? ನಾನು ನಿನ್ನಲ್ಲ ಅಂದಿದ್ದು, ನಾನು ನೀನು ನಾವು ಹೆಂಗಿದ್ವಿ ಹಂಗಿರೋಣ. ಇವಳು ಬಂದಾಗಿಂದಲೇ ಹಿಂಗೆ ಆಗ್ತಾ ಇರೋದು. ಇವಳು ಫಸ್ಟು ಆಚೆ ಕಳಿಸು, ಇವಳನ್ನ ಫಸ್ಟ್ ಆಚೆ ಕಳಿಸು. ಏಯ್, ನಾನು ಯಾಕೆ ಕಳ್ಸೋಣ? ಇರ್ಲೇಳು, ಇರಲಿ, ಅದೇನು ಬಂದ್ರು ನಾನು ಅನುಭವಿಸ್ಕೊಂತೀನಿ. ಏನಾದರೂ ಮಾಡ್ಲೇಳು, ಏನಾದರೂ ಮಾಡ್ಲೇಳು ಮತ್ತೆ ಇರಲಿ, ನನ್ನ ಹತ್ರನೇ ಇರಲಿ. ಅಲ್ಲ, ನೀನು ಮಾಡಿರೋದು ಎಂಥ ಕೆಲಸನೇ? ಹಾಂ, ಈಗ ನಮ್ಮ ಸುಗುಣತೆ ಅಂತ ತಪ್ಪು ಮಾಡಿದಾಳೆ, ಓಕೆ, ಅವಳು ತಪ್ಪು ಮಾಡೈತೆ ಬಿಡು ಅನ್ಬೋದು. ನೀನು ಯಾಕೆ ಮಾಡಿದೆ? ನೀನು ಯಾಕೆ ಮಾಡಿದೆ? ನೀನು ಯಾಕೆ ಮಾಡಿದೆ ಅಷ್ಟೇಳು. ಇವಾಗ ನೀನು ನನ್ನ ಹತ್ರ ಚೆನ್ನಾಗಿರ್ತೀನಿ ಅಂತ ಬರಬೇಡ. ಹಾಂ, ನೀನು ಚೆನ್ನಾಗಿರ್ತೀನಿ ಅಂತ ಬಂದ್ರೆ ನಾನು ನಿನ್ನ ಹತ್ರಕ್ಕೆ ಬಿಡಿಸ್ಕೊಳ್ಳಲ್ಲ. ಇಲ್ಲೋಡ್ ಪ್ರೀತಿ, ನೀನು ಹಿಂಗೆ ಮಾಡ್ತಿರೋದು ಸರಿ ಇಲ್ಲ. ಆಗ ಅವಳನ್ನ ಬಿಡ್ಕೊಂಡಾಗಿಂದಲೇ ಹಿಂಗೆ ಆಗಿರೋದು. ನೀವು ಹೆಂಗೆ ಚೆನ್ನಾಗಿದ್ರು ಹಂಗೆ ಚೆನ್ನಾಗಿರ್ರಿ. ಅವಳನ್ನ ಯಾಕೆ ಅವಳು ಎಲ್ಲಿದ್ಲ ಅಲ್ಲಿಗೆ ಬೇರೆ ಕಳಿಸ್ರಿ. ಹಾಂ, ಅವಳು ಇರ್ಕೂಡ್ದು ಇಲ್ಲಿ, ಅವಳು ಇರಬಾರ್ದು. ನೀವು ಯಾರು ಹೇಳೋಕ್ಕೆ? ನಿಮ್ಮ ಮಗಳು ಮಾಡಿರೋದು ಸರಿನಾ ಹಂಗಾದ್ರೆ? ಹಿಂಗೆ ಮಾಡ್ಬಿಟ್ಟು ಅಲ್ಲ, ಅವಳು ಒಳ್ಳೆಯವಳಾಗಿದ್ರೆ ಹಿಂಗೆಲ್ಲ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಇರಬೇಕಾಗಿತ್ತು. ಹ್ಞೂ, ನಾವು ಚೆನ್ನಾಗಿದ್ವಿ, ಚೆನ್ನಾಗಿರ್ಬೇಕು ಅಂತಲೇ ಇದ್ದಿದ್ದು. ಏನೋ ಮನೆ ವಿಷಯದಲ್ಲಿ ಸ್ವಲ್ಪ ಹಿಂಗಾಯ್ತು, ಸ್ವಲ್ಪ ಹಿಂಗಾಯ್ತು ಅಂತ ಹೇಳಿ ಸ್ವಲ್ಪ ದಿನ ಸುಮ್ಮನಿದ್ದಿದ್ರೆ ಅದು ಆಮೇಲೆ ಸ್ವಲ್ಪ ದಿನ ಹೋದ್ಮೇಲೆ ಅದೆಲ್ಲ ಸರಿ ಹೋಗೋದು. ಮನೆ ವಿಚಾರ ಅದು ಇದು ಏನಾದರೂ ಸ್ವಲ್ಪ ಬಂದಾಗ ಜಗಳ ಆಗೇ ಆಗುತ್ತೆ, ಅದೆಲ್ಲ ಸಹಜ. ಅವಳು ಹಿಂಗೆ ಮಾಡೋದು ಸರಿನಾ? ನಿಮ್ಮ ಮಗಳು ಮಾಡಿದ್ದು ಎಂಥ ತಪ್ಪು ಅದನ್ನು ಹೇಳ್ತಾ ಇಲ್ಲ ನೀವು. ಹಿಂಗೆ ಯಾಕಮ್ಮ ಮಾಡಿದೆ, ಸ್ವಲ್ಪ ದಿನ ಸುಮ್ಮನೆ ಇರಬೇಕಾಗಿತ್ತು ಅಂತ ಮತ್ತೆ ನೀವು ಅದನ್ನು ಕೇಳಬೇಕಾಗಿತ್ತು. ಅವಳು ಮಾಡಿದ್ದು ಮತ್ತೆ ಸರಿನಾ? ಅವಳನ್ನ ಫಸ್ಟ್ ಆಚೆ ಕಳಿಸು, ಎಲ್ಲ ಸರಿ ಹೋಗುತ್ತೆ. ಅವಳನ್ನ ಯಾಕೆ ಬಿಡ್ಕೊಂಡಿದ್ಯಾ? ಅವಳು ಎಲ್ಲಿದ್ಲ ಅಲ್ಲಿ ಇರಬೇಕು. ಅವಳನ್ನ ಒಬ್ಬಂಟಿ ಮಾಡಿ ಬಿಡ್ರಿ, ಅವಳಿಗೆ ಯಾರು ಇರಬಾರ್ದು, ಯಾರು ಮಾತಾಡಿಸ್ಬಾರ್ದು ಅವಳನ್ನ. ನಾನು ಹಂಗೆ ಮಾಡಬೇಕು ಅಂತಲೇ ಇದ್ದಿದ್ದು, ಇವಾಗ ಕೈನೇನೆ ಮಾತಾಡಿಸ್ಕೊಂಡು ಚೆನ್ನಾಗಿರಕ್ಕಂತ ನೋಡಿ ಹಿಂಗೆಲ್ಲ ಆಗ್ತಾ ಇರೋದು. ಅವಳನ್ನ ಮಾತಾಡಿಸ್ಬೇಡ, ಅವಳನ್ನ ಎಲ್ಲಿದ್ಲ ಅಲ್ಲಿಗೆ ಕಳಿಸು ಪ್ರೀತಿ ಅಕ್ಕ, ಸುಮ್ಮನೆ ಕಳಿಸ್ಬಿಡು ಅವಳನ್ನ ಎಲ್ಲಿದ್ಲ ಅಲ್ಲಿಗೆ.
ಏಯ್, ನೀನು ಮಾತಾಡೋ ಯೋಗ್ಯತೆ ಇಲ್ಲ. ನಾವು ಯಾರನ್ನಾದ್ರೂ ಕಳಿಸ್ತೀವಿ, ಯಾರನ್ನಾದ್ರೂ ಇಟ್ಕೊಂತೀವಿ. ನೀನು ಮಾಡಿರೋದು ಎಂಥ ಕೆಲಸ? ನೀನು ಮಾಡಿರೋದು ಎಂಥ ಕೆಲಸ ಅದನ್ನು ಹೇಳು ಫಸ್ಟು.
ಅಲ್ಲ, ನಾನು ಇವಳು ಮಾಡಿರೋದು ಹೇಳಿದ್ರೆ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ ಇವಳು. ಓ ಏಯ್, ನಿನ್ನ ಒಬ್ಬಂಟಿ ಮಾಡಿ ನಿನ್ನ ಕಳಿಸ್ಬೇಕು, ಈ ಮನೆಯಿಂದ ಕಳಿಸ್ತೇ ಕಳಿಸ್ತೀನಿ ನಾನು. ಹ್ಞೂ, ನಾನು ಪ್ರೀತಿಯ ಕೈ ಎಷ್ಟು ಚೆನ್ನಾಗಿದ್ವಿ, ನೀನು ಬಂದಾಗಿಂದಲೇ ಹಿಂಗೆ ಆಗ್ತಾ ಇರೋದು. ನೀನು ಒಳ್ಳೆಯವಳಲ್ಲ ನೀನು. ಹ್ಞೂ, ನೀನು ಒಳ್ಳೆಯವಳಲ್ಲ, ನೀನು ಇಬ್ಬರಳಿದ್ದಿತ್ತಾಗ ಒಬ್ರಂಗೆ ಮಾಡ್ತೀಯ ಅಂತವಳು ನೀನು ಜಗಳ ತಂದಿಕ್ಕಕ್ಕೆ ಮಾಡ್ತೀಯ. ಹ್ಞೂ ಮತ್ತೆ ಪ್ರೀತಿ ಅವಳನ್ನ ಹಸಿಗೆ ಕಳಿಸು, ಅವಳು ಒಳ್ಳೆಯವಳಲ್ಲ ಅವಳು, ನಿಜ ಅವಳು ಒಳ್ಳೆಯವಳಲ್ಲ. ಅವಳನ್ನ ಫಸ್ಟ್ ಆಚೆಗೆ ಕಳಿಸು, ಕಳಿಸ್ಬಿಟ್ಟು ನೀನು ಅವಳಿಗೆ ಸರಿಯಾಗಿ ಬುದ್ಧಿ ಕಲ್ಸೋದು ಕಲಿ. ಹ್ಞೂ, ಫಸ್ಟು ಅವಳು ಎಲ್ಲಿದ್ಲ ಅಲ್ಲಿಗೆ ಕಳಿಸು, ಅವ್ರ ಮನೆಗೆ ಕಳಿಸಿ ಅವಳು ಒಬ್ಬಂಟಿ ಆಗಬೇಕು, ಅವಳಿಗೆ ಯಾರು ಇರಬಾರ್ದು, ಯಾರು ನೋಡ್ಕೋಬಾರ್ದು, ನೀನು ಇವಳು ಚೆನ್ನಾಗಿರ್ಬೇಕು ಫಸ್ಟು. ಅವಳನ್ನ ಕಳಿಸು ಹಸಿಕೆ.
ನೀವೇನು ಹೇಳೋದು ನೀವೇನು ಹೇಳೋದು? ನಮ್ಮ ಚಿಕ್ಕಮ್ಮನ ನಾವು ನೋಡ್ಕೊತೀವಿ, ನೀವೇನು ಹೇಳೋ ಅಂಥದ್ದೇನಿಲ್ಲ. ನೀನು ಮಾಡಿರೋದು ಎಂಥ ಕೆಲಸ? ಏಯ್ ಹೋಗು, ನಿನ್ನ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಆಗ್ತೈತೆ. ನನಗೂ ಪ್ರೀತಿಗೂ ಜಗಳ ತಂದಿಕ್ಬಿಟ್ಟಿದ್ದಲ್ಲ. ಥೂ, ನಾನು ಅಯ್ಯಪ್ಪ ನನ್ನ ಹೆಂಡ್ತಿ ಬಗ್ಗೆ ಏನೆಲ್ಲ ತಪ್ಪಾಗಿ ತಿಳ್ಕೊಂಡಿದ್ದೆ. ಹೋಗಾಚೆ, ಮಾತಾಡಬೇಡ ಅಂತ ಅಂದೆ, ಮಾತಾಡಬೇಡ ನೀನು.
ಇಲ್ಲ ಬಾವ, ಅವ್ರನ್ನ ಕಳಿಸಿ ಫಸ್ಟ್ ಈ ಮನೆಯಿಂದ ಆಚೆ ಕಳಿಸಿ, ಅವ್ರ ಸುಗುಣಕ್ಕ ಅತ್ತೆನ ಫಸ್ಟ್ ಆಚೆ ಕಳಿಸಿ. ಆಚೆ ಕಳಿಸಿದ್ರೆ ನಾವು ಚೆನ್ನಾಗಿರ್ಬೋದು, ನಾವು ಚೆನ್ನಾಗಿರ್ಬೋದು. ಅವ್ರನ್ನ ಫಸ್ಟ್ ಆಚೆ ಕಳಿಸಿ, ಅವ್ರು ಸರಿ ಇಲ್ಲ, ಅವ್ರು ಒಳ್ಳೆಯವರೆಲ್ಲ, ಫಸ್ಟ್ ಆಚೆ ಕಳಿಸಿ. ಮಾತಾಡ್ಸಲ್ಲ ಮಾತಾಡ್ಸಲ್ಲ ಅಂತ ಹೇಳಿ ಇವತ್ತು ಅವ್ರ ಜೊತೆನೇ ಚೆನ್ನಾಗಿದ್ದೀರಲ್ಲ. ಇವಳೊಬ್ಳು ನಾವು ಯಾರನ್ನಾದ್ರೂ ಮನೇಲಿ ಇಟ್ಕೊಂತೀವಿ, ನಾವು ಯಾರನ್ನಾದ್ರೂ ಮಾತಾಡಿಸ್ತೀವಿ, ನೀನು ಯಾರು ಕೇಳೋದಕ್ಕೆ? ಹಾಂ, ನೀನು ಮಾತಾಡಬೇಡ, ನೀನು ಮಾತಾಡಬೇಡ, ನಮ್ಮನ್ನು ಮಾತಾಡಿಸ್ಬೇಡ. ಬಾರಮ್ಮ, ಅವ್ರಿಗೆ ಗೊತ್ತಾಗುತ್ತೆ ಬಾ. ಹ್ಞೂ, ಅವಳ ಮನೆಗೆ ಇಕ್ಕೊಂಡಿರೋದ್ರಿಂದನ ಅವಳಿಗೆ ಗೊತ್ತಾಗುತ್ತೆ ಬಾ. ಹ್ಞೂ, ಮತ್ತೆ ಮಾತಾಡಿಸ್ತಿರ್ಲಿಲ್ಲ. ಈಗ ಈ ಪ್ರೀತಿ ಅವಳಿಗೂ ಅವಳಿಗೂ ಆಗ್ತಾನೆ ಇರಲಿಲ್ಲ ನೋಡು. ನೀವು ಚೆನ್ನಾಗಿದ್ರಿ, ಇವಾಗ ನೋಡು ಅವಳೇ ಚೆನ್ನಾಗಾದ್ರು, ಅವ್ರವರೇ ಚೆನ್ನಾಗಾದ್ರು. ಬಾ, ಹೆಂಗನ ಮಾಡ್ಕೊಂಬ್ಲಿ ಅವಳು. ಹ್ಞೂ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಫಸ್ಟ್ ಅವಳನ್ನ ಆಚೆ ಕಳಿಸಿ, ಅವಳನ್ನ ಒಬ್ಬಂಟಿ ಮಾಡ್ರಿ, ಅವಳಿಗೆ ಯಾರು ಇರಬಾರ್ದು ಅವಳಿಗೆ. ಸುಗುಣತ್ತೆ, ನೀವು ಬೇಜಾರ ಮಾಡ್ಕೋಬೇಡ ಬಿಡಿ. ಅಲ್ಲ ನೋಡಮ್ಮ, ನನಗೆ ಹೆಂಗೆ ಹೇಳ್ತಾಳೆ. ನಾನು ಇಲ್ಲೋಡು, ನಾನು ತುಂಬ ಹೋಗಿದ್ದೀನಿ. ನಾನು ಚೆನ್ನಾಗಿರಲಿ ಅಂತ ಬಯಸ್ತೀನಿ ಹೊರ್ತನು ನಾನು ಇಬ್ಬರು ಜಗಳ ಮಾಡ್ಕೊಳ್ಳೋದು ಬೇಡ ಅಂತಲೇ ಈಗ ನಾನು ಬೇರೆ ಬೇರೆ ಕಟ್ಕೊಂಡ್ರೆ ಚೆನ್ನಾಗಿರ್ತೀರ ಅಂತ ಹೇಳಿದ್ದು ಒಂದೇ ಹತ್ರ ಕಟ್ರಿ. ಇವಾಗ ನಿಜ ನೋಡು ನಾನು ಏನು ಹೇಳಿದ್ದೆ ಅಂತ. ಅಲ್ಲ, ನನಗೆ ನೋಡಿ ಹೆಂಗೆ ಹೇಳ್ತಾ ಇದ್ದಾಳೆ ಅವಳು, ಇವಳನ್ನ ಒಬ್ಬಂಟಿ ಮಾಡ್ರಿ ಅಂತ. ಬೇಡ ಕಣಮ್ಮ ಪ್ರೀತಿ, ನನ್ನ ಆಚೆ ಕಳಿಸ್ಬೇಡ, ನಾನು ಒಬ್ಬಂಟಿಯಾಗಿ ತುಂಬ ಹೋದೆ, ತುಂಬ ನಾನು ಕಷ್ಟಪಟ್ಟೆ, ತುಂಬ ನಾನು ಬೇಜಾರಲ್ಲಿದ್ದೀನಿ, ಬೇಡ ಕಣಮ್ಮ ಪ್ರೀತಿ, ನನ್ನ ಆಚೆ ಕಳಿಸ್ಬೇಡ ಪ್ಲೀಸ್. ಹೆಂಗೆ ಬೈತಾರೆ ನನ್ನ, ಹೆಂಗಂತಾರೆ.
ಅಳ್ಬೇಡಿ ಚಿಕ್ಕಮ್ಮ, ಏನಾಯಿತು ಅಂತ ಅಳ್ತಾ ಇದ್ದೀರಾ? ಅವ್ರು ಹೇಳಿದ ಮಾತ್ರಕ್ಕೆ ನಾನು ಹೊರಗಡೆ ಕಳಿಸೋದಿಲ್ಲ. ಹಾಂ, ಸುಮ್ಮನಿದ್ಬಿಡಿ. ನೀವು ಹೆಂಗೋ ಇವಾಗ ಮನೇಲಿ ಚೆನ್ನಾಗಿದ್ದೀರಾ, ಹಿಂಗೆ ಚೆನ್ನಾಗಿದ್ಕೊಂಡು ಚೆನ್ನಾಗಿರಿ, ನಾವೇನು ಮಾತಾಡೋದಕ್ಕೆ ಹೋಗೋದಿಲ್ಲ. ಅವಳು ಅಂದಿದ್ದಾಳೆ ಅಂತ ಹೇಳಿ ಅವಳು ಯಾಕೆ ಮಾಡಿದ್ಲ ಅಂತ ಕೆಲಸನ? ಅವಳು ಮಾಡಿರೋದು ಹೇಳ್ತಾ ಇಲ್ಲ ಇವಾಗ. ಹ್ಞೂ, ನೀವಿಲ್ಲಿ ಬಂದಿರೋದು ಹೇಳ್ತಾ ಇದ್ದಾಳೆ. ಅವಳು ಯಾಕೆ ಮಾಡಬೇಕಾಗಿತ್ತು? ಅಷ್ಟು ಒಳ್ಳೆಯವಳಾಗಿದ್ರೆ ಅಂಥದ್ದು ಮಾಡಬಾರ್ದಾಗಿತ್ತು ಅವಳು. ಅವಳು ಮಾಡಿರೋದು ಎಂಥ ಕೆಲಸ? ಸುಮ್ಮನಿರಿ ಚಿಕ್ಕಮ್ಮ, ಅಳಬೇಡ್ರಿ ನೀವು, ಕಣ್ಣೀರು ಹಾಕ್ಬೇಡ್ರಿ, ಸುಮ್ಮನಿರಿ.
ಅಲ್ಲ, ಅವಳನ್ನ ಒಬ್ಬಂಟಿ ಮಾಡು, ಅವಳನ್ನ ಕಳಿಸು, ನಾವು ಚೆನ್ನಾಗಿರೋಣ ಅಂತಾಳೆ. ನಾವು ಚೆನ್ನಾಗಿರ್ಬೇಕು ಅಂಬೋದೇ ಇರೋದು.
ನಮಗೂ ಚೆನ್ನಾಗಿರ್ಬೇಕು, ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು. ನಾನು ಇಷ್ಟು ದಿವಸ ಒಬ್ಬಂಟಿಯಾಗಿ ತುಂಬ ಕಷ್ಟಪಟ್ಟೆ, ತುಂಬ ಅಂದೋದೆ. ಇನ್ಮೇಲೆ ನಾ ಚೆನ್ನಾಗಿರೋಣ ಅನ್ನಿಸ್ತೈತೆ ನನಗೆ. ಎಲ್ಲರ ಜೊತೆಗೊಂದು ಎಲ್ಲರ ಜೊತೆ ಚೆನ್ನಾಗಿದ್ರೆ ಅದೊಂಥರ ನೆಮ್ಮದಿ ಜೀವನ, ಅಂಥದ್ದೊಂದು ಭಾಳ ಬೇಕಾ? ಒಬ್ಬಂಟಿಯಾಗಿ ಹಂಗೆ ಬಾಳೋದೊಂದು ಅದು ಒಂದು ಜೀವನನ ಅನ್ನಿಸ್ತೈತೆ ನನಗೆ. ಪ್ರೀತಿ, ಹಂಗಾರೆ ಜಗಳ ಯಾರೂ ಆಡೋದೇ ಇಲ್ವೇ ನಮ್ಮ ಅತ್ತೆ ಸೊಸೆ? ನಾನು ಇವತ್ತು ನಾನು ನಿನ್ನ ಜೊತೆ ಜಗಳ ಆಡಿರ್ಬೋದು, ನಾನು ನಿನಗೆ ಇವತ್ತು ಅಯ್ಯನ್ಸಿರ್ಬೋದು, ಆದರೆ ಇವತ್ತು ಅರ್ಥ ಆಗ್ತೈತೆ. ನಾನು ಅವತ್ತು ಇನ್ನು ನಿನ್ನ ಮದುವೆ ಆಗಿ ಬಂದಿರೋದೇ ಇದ್ರಾಗೆ ಹೋಗು ನೀನು ಆಚೆ ಹೋಗು ಅಂತ ನಾನು ದಬ್ಬಿರ್ಬೋದು. ನನಗಿನ್ನೂ ಅದು ಮನಸ್ಸಲ್ಲಿ ಒದಿತೈತೆ ಕಣಮ್ಮ, ಒದಿತೈತೆ. ಅದು ಅದು ನೆನೆಸ್ಕೊಂಡಾಗ ನೀನು ನೋಡ್ದಂಗೆಲ್ಲ ಅದು ನೆನಪಾಗುತ್ತೆ. ಥೂ, ನನ್ನ ಪ್ರೀತಿಗೆ ಈ ರೀತಿ ಮಾಡಿದ್ನಲ್ಲ, ಈ ರೀತಿ ಮಾಡಿದ್ನಲ್ಲ ಅಂತ ನೆನಪಾಗುತ್ತೆ. ತುಂಬ ಬೇಜಾರಾಗ್ತೈತೆ ಕಣಮ್ಮ ನನಗೆ. ಸುಮ್ಮನಿರಿ ಅತ್ತೆ, ಅಳಬೇಡ್ರಿ. ಅವಳು ಹೇಳಿದ್ಲು ಅಂತೇಳಿ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ಹೆಂಗಿರಬೇಕು, ಯಾರ ಹತ್ರ ಹೆಂಗಿರಬೇಕು, ಯಾವಾಗ ಹೆಂಗೆ ಅಂತ ಹೇಳಿ ನನಗೆ ಗೊತ್ತೈತೆ. ಅವಳು ಮಾಡಿರೋದು ಎಂಥ ಕೆಲಸ. ಫೋನ್ ಮಾಡಿಬಿಟ್ಟು ಇವತ್ತು ನನಗೂ ಅನ್ಲಿಕ್ಕಿಗೆ ಎಷ್ಟು ಜಗಳ ತಂದಿಕ್ಕಿದ್ಲು. ಸುಮ್ಮನಿರಿ, ನೀವು ಕಣ್ಣೀರು ಹಾಕ್ಬಿಟ್ರೆ ನಾವು ದೂರ ಕಳಿಸೋದಿಲ್ಲ, ನೋಡ್ಕೊಂತೀವಿ. ಒಟ್ನಲ್ಲಿ ನೀವು ಚೆನ್ನಾಗಿರ್ರಿ ಅಷ್ಟೇ. ಹ್ಞೂ, ಇವಾಗ ನಿನ್ನ ದೂರ ಕಳಿಸ್ಬೇಕು ಅಂತ ನೋಡ್ತಾ ಇದ್ದಾಳೆ, ಇವಾಗ ಇದನ್ನು ಮಾಡ್ತಾ ಇದ್ದಾಳೆ. ಅವಳು ಒಳ್ಳೆಯವಳಲ್ಲ. ಹ್ಞೂ, ನಾನು ನಂಬ್ಕೊಂಡು ಚೆನ್ನಾಗಿರಲಿ ಬಿಡು ಅಂತೇಳಿ ಚೆನ್ನಾಗಿದ್ದರೆ ನೋಡು, ಅವ್ನು ಒಳ್ಳೆಯವನು, ವಿಕ್ಕಿ ಒಳ್ಳೆಯವನು, ಅವನಿಗೆ ಇಲ್ಲದ್ದೆಲ್ಲ ಹೇಳ್ಕೊಡ್ತಾ ಇರೋದು ಏಳು. ಹ್ಞೂ, ನೀವು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರ್ರಿ ಅಷ್ಟೇ. ಅವ್ರು ಹೇಳೋರು ಇವ್ರು ಹೇಳೋರು ನಾವು ಒಬ್ರು ಮಾತು ಕೇಳೋ ಅಂಥವ್ರಲ್ಲ. ನಮಗೆ ಯಾವಾಗ ಹಿಂಗೆ ಯಾರಂತ ನಾವು ಕಣ್ಣಾರೆ ನೋಡಬೇಕು, ಕಿವಿಯಾರೆ ಕೇಳಬೇಕು, ಆವಾಗಲೇ ನಾನು ಮಾತಾಡೋದು. ಇವಾಗ ನಿಮ್ಮ ನಡವಳಿಕೆ, ನಿಮ್ಮ ಬುದ್ಧಿ ಎಲ್ಲ ನನಗೆ ಇಷ್ಟ ಆಯಿತು. ಈಗ ಜಗಳ ಅತ್ತೆ ಸೊಸೆ ಜಗಳ ಮಾಡ್ಕೊಳ್ಳೋದು ಸಹಜ, ಹಂಗಂತ ಹೇಳಿ ಅದನ್ನೇ ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು ನಾವು. ಇವಾಗ ನಾನು ನೀವು ಜಗಳ ಆಡಿದ್ದೀವಿ ಸ್ಟಾರ್ಟಿಂಗಲ್ಲಿ, ಅದನ್ನೇ ಸಾಧಿಸ್ಕೊಂಡು ಹೋದರೆ ಆಗಲ್ಲ. ಚೆನ್ನಾಗಿರಬೇಕು ಒಂದಲ್ಲ ಒಂದಿನ. ಅದಕ್ಕೆ ಚೆನ್ನಾಗಿದ್ದೀನಿ ಅಷ್ಟೇ. ಇವಾಗ ಗೊತ್ತೈತೆ ನೀವು ಹೆಂಗಿದ್ದೀರಾ, ನೀವು ಹೆಂಗೆ ಏನು ಇವಾಗ ಹೆಂಗಿದ್ದೀರಾ ಅಂತ ನನಗೆ ಗೊತ್ತೈತೆ. ಅವಳು ಹೇಳೋ ಅಂಥದ್ದೇನಿಲ್ಲ ನನಗೆ. ನೀವು ಆರಾಮಾಗಿ ಧೈರ್ಯವಾಗಿರ್ರಿ ಅಷ್ಟೇ. ಸರಿ ಆಯ್ತಮ್ಮ. ಅಲ್ಲ, ನನಗೆ ಅವಳ ಮಾತು ಹೇಳಿದ್ಲಲ್ಲ, ಅವಳನ್ನ ಒಬ್ಬಂಟಿ ಮಾಡ್ರಿ ಕಳಿಸ್ರಿ ಆಚೆ ಅಂತ, ನನಗೆ ಬೇಜಾರಾಗ್ತೈತೆ. ಬೇಡ ಕಣಮ್ಮ, ನನ್ನ ಕಳಿಸ್ಬೇಡ, ನಾನೆಲ್ಲರ ಜೊತೆ ಚೆನ್ನಾಗಿರ್ತೀನಿ, ಚೆನ್ನಾಗಿರ್ಬೇಕಂಬುದೇ ಇರೋದು ನನಗೆ. ಸುಗುಣತ್ತೆ ಬಂದಾಗಿಂದನೇ ಹಿಂಗೆ ಆಗ್ತಾ ಇರೋದು. ಫಸ್ಟ್ ಅವ್ರನ್ನ ಆಚೆ ಕಳಿಸು, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾವಳೆ. ಇವಾಗ ಇವ್ರು ಹೆಂಗಿದ್ದಾರೆ ಈ ಸುಗುಣತ್ತೆ ಅನ್ನೋದು ನನಗೆ ಗೊತ್ತವಳು. ಯಾಕೆ ಈ ರೀತಿ ಮಾಡಬೇಕಾಗಿತ್ತು? ಹಾಂ, ಈಗ ಹೆಂಗೆ ಹೇಳ್ತಾ ಇದ್ದಾಳೆ ನೋಡ್ರಿ. ಹಾಂ ಹಾಂ ಹಾಂ, ಎಂಥ ಮಾತುಗಳು ಇವಾಗ. ಹ್ಞೂ, ಅದಕ್ಕೇ ಇವಾಗ ಇವ್ರು ಹೆಂಗಿದ್ದಾರೆ, ಈಗ ಅತ್ತೆ ಸೊಸೆ ಜಗಳ ಆಡೋದು ಸಹಜ. ಹಂಗೆ ಅಂತ ಹೇಳಿ ಇವ್ರನ್ನ ನಾನು ಅದನ್ನೇ ಇದು ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಇವಾಗ ಹೆಂಗಿದ್ದಾರೆ ಇವ್ರು, ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಇವ್ರ ಮಾತುಗಳು, ಇವ್ರ ನಡವಳಿಕೆ ಎಲ್ಲ ಗೊತ್ತಾಗುತ್ತೆ, ಯಾವ ರೀತಿ ಬದಲಾಗಿದ್ದಾರೆ ಏನು ಅಂತ ಹೇಳಿ. ಅದಕ್ಕೆ ನಾನು ಹೆಂಗಿರ್ಬೇಕು ಹಂಗಿದ್ದೀನಿ. ನನಗೆ ಗೊತ್ತೈತೆ ಯಾವಾಗ ಯಾರನ್ನ ಹೆಂಗೆ ಬೈಬೇಕು, ಯಾವಾಗ ಆಚೆ ಕಳಿಸ್ಬೇಕು, ಯಾವಾಗ ಹೆಂಗಿರಬೇಕು ಅನ್ನೋದು ನನಗೆ ಗೊತ್ತೈತೆ. ಅವ್ರ ಬುದ್ಧಿ ಏನು ಇವಾಗ ಅಂತ ಬುದ್ಧಿ ತೋರಿಸ್ತಾ ಇಲ್ಲ, ಚೆನ್ನಾಗಿದ್ದಾರೆ. ಇವಾಗಲೂ ನಾನು ಹಂಗೆ ಮಾತಾಡಿದ್ರೆ ಅದು ನನಗೆ ಅದು ಸರಿ ಅನ್ಸೋದಿಲ್ಲ. ಅವ್ರು ಚೆನ್ನಾಗಿದ್ದಾರೆ ಅಂದಮೇಲೆ ನಾನು ಚೆನ್ನಾಗಿರ್ಬೇಕು ಅವ್ರ ಜೊತೆ. ನೋಡ್ತಾ ಇರ್ರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.